ಮುಖ್ಯಮಂತ್ರಿಗಳ ಆಪ್ತ ಸಲಹೆಗಾರರು ಮತ್ತು ಆಳಂದ ಮತಕ್ಷೇತ್ರದ ಶಾಸಕ BR Patil ಅವರ ಮತಕ್ಷೇತ್ರಕ್ಕೆ ನಿಮ್ಮನ್ನ ಕರೆದೊಯ್ಯುತ್ತೇನೆ, ಬನ್ನಿ. ಸುಮಾರು ವರ್ಷಗಳಿಂದ ಜೂನಿಯರ್ ಕಾಲೇಜು ಆಳಂದ ಪಟ್ಟಣದಲ್ಲಿದೆ. ಬಾಲಕರಿಗಾಗಿ ಪ್ರೌಢಶಾಲೆ, ಇನ್ನು PU college ಕೂಡ ಅಲ್ಲಿದೆ. ಪದವಿ ಪೂರ್ವ ಶಿಕ್ಷಣ ಕೂಡ ಅಲ್ಲಿ ನೀಡುತ್ತಾರೆ. ಎಷ್ಟೋ ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಶಿಕ್ಷಣವನ್ನ ಪಡೆದು ಇಂಜಿನಿಯರ್ಗಳಾಗಿದ್ದಾರೆ, ಡಾಕ್ಟರ್ಗಳಾಗಿದ್ದಾರೆ, ಬಿಸಿನೆಸ್ ಮ್ಯಾನ್ಗಳಾಗಿದ್ದಾರೆ. ತಮ್ಮ ಜೀವನದಲ್ಲಿ ಸಾಕಷ್ಟು ಉನ್ನತ ಮಟ್ಟಕ್ಕೆ ಹೋಗಿದ್ದಾರೆ. ಅವರೆಲ್ಲರನ್ನ ಶಿಕ್ಷಣವನ್ನ ನೀಡಿರ್ತಕ್ಕಂಥ ಕಟ್ಟಡ, ಶಿಕ್ಷಣ ಸಂಸ್ಥೆ ಏನಾಗಿದೆಯಪ್ಪ ಅಂತ ಕೇಳಿದ್ರೆ ಈಗ ಶಿಥಿಲ ವ್ಯವಸ್ಥೆಗೆ ಬಂದು ತಲುಪಿದೆ. ಸಂಪೂರ್ಣವಾಗಿ ಶಾಲಾ ವಾತಾವರಣ ಹದಗೆಟ್ಟು ಹೋಗಿದೆ. ಈ ವಾತಾವರಣ ಹದಗೆಡ್ಲಿಕ್ಕೆ ಒಬ್ಬರು ಕಾರಣರಲ್ಲ. ಈ ವಾತಾವರಣ ಹದಗೆಡ್ಲಿಕ್ಕೆ ಮೊದಲನೇದಾಗಿ ಅಲ್ಲಿರ್ತಕ್ಕಂಥ ಶಿಕ್ಷಕರು, ಎರಡನೆಯವರು ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು, ಮೂರನೆಯವರು ಸ್ಥಳೀಯ ಆಡಳಿತ, ನಾಲ್ಕನೆಯದಾಗಿ ಶಾಸಕರು. ಇಷ್ಟೂ ಜನರ ನಿರ್ಲಕ್ಷ್ಯದಿಂದ ಆ ಜೂನಿಯರ್ ಕಾಲೇಜು ಈಗ ಅಳಿವಿನಂಚಿನಲ್ಲಿದೆ ಅಂತ ಹೇಳ್ಬೋದು. ಎಷ್ಟೋ ವಿದ್ಯಾರ್ಥಿಗಳ ಜೀವನವನ್ನ ಮಾಡಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಯ ಪರಿಸ್ಥಿತಿ ಇದು. ಪ್ರಾಂಶುಪಾಲರು ಈಗಿನ ಶಾಸಕ BR Patil ಅವರಿಗೆ 7ನೇ ತಿಂಗಳಲ್ಲಿ ಒಂದು ಲೆಟರ್ ಕೂಡ ಬರೆದಿದ್ದಾರೆ. ಸ್ಕ್ರೀನ್ ಮೇಲೆ ನೋಡ್ಬೋದು ನೀವು. ಶಿಥಿಲ ವ್ಯವಸ್ಥೆಯಲ್ಲಿರ್ತಕ್ಕಂಥ ಈ ಒಂದು ಕಟ್ಟಡವನ್ನ ಏನಾದರೂ ಮರು ನಿರ್ಮಾಣ ಮಾಡೋದಕ್ಕೆ ಸಹಾಯ ಮಾಡಿ ಅಂತ ಮನವಿ ಮಾಡಿದ್ರು. ಇಲ್ಲಿಯವರೆಗೂ ಅದಕ್ಕೆ ಕಿಮ್ಮತ್ತು ನೀಡಿಲ್ಲ ಅನ್ನುವುದು ವಿಶೇಷವಾಗಿರ್ತಕ್ಕಂಥದ್ದು. ಇನ್ನು ಈಗಿನ ಶಾಸಕ BR Patil ಅವರು ಬಿಡ್ರಿ, ಇದಕ್ಕೂ ಮುಂಚೆ ಮಾಜಿ ಶಾಸಕ ಸುಭಾಷ್ ಆರ್ ಗುತ್ತೇದಾರ್ ಅವಧಿಯಲ್ಲಿಯೂ ಕೂಡ ಇದೇ ವ್ಯವಸ್ಥೆ ಇತ್ತು. ಅವರ ಅವಧಿಯಲ್ಲಿಯೂ ಕೂಡ ಶಿಥಿಲ ವ್ಯವಸ್ಥೆಯಲ್ಲಿತ್ತು. ಸಂಪೂರ್ಣವಾಗಿ ಶಿಕ್ಷಣ ಸಂಸ್ಥೆಯ ವಾತಾವರಣ ಹದಗೆಟ್ಟು ಹೋಗಿತ್ತು. ಆವಾಗಲೂ ಕೂಡ ಅವರು ಶಾಸಕರಾಗಿದ್ದಾಗಲೂ ಕೂಡ ಅವರು ಮನಸ್ಸು ಮಾಡಲಿಲ್ಲ ಅಭಿವೃದ್ಧಿ ಮಾಡೋದಕ್ಕೆ. ಈಗಲೂ ಕೂಡ ಅದೇ ಪರಿಸ್ಥಿತಿ ಇದೆ. ಇನ್ನು ಪ್ರವೇಶ ದ್ವಾರದಲ್ಲಿ ದೊಡ್ಡ ಒಂದು ಗುಂಡಿ ಬಿದ್ದಿದೆ. ಕಾಲೇಜಿಗೆ ಒಳಗೆ ಎಂಟ್ರಿ ಹೊಡಿಬೇಕು ಅಂತಂದ್ರೆ ಈಗಿಂದಲ್ಲ, ಅದು ಸುಮಾರು 3-4 ವರ್ಷಗಳಿಂದ ಅದು ದೊಡ್ಡ ಪ್ರಮಾಣದಲ್ಲಿ ಆಗ್ತಾನೆ ಇದೆ. ಅದರ ಕೆಳಗಡೆ ದೊಡ್ಡ ನಾಲೆ ಇದೆ. ಅಲ್ಲಿ ಒಳಗಡೆ ಬಿದ್ರೆ ಪರಿಸ್ಥಿತಿ ಏನೋಪ್ಪಾ ಅಂತ ಕೇಳಿದ್ರೆ ಜೀವ ಕಳ್ಕೋಬೇಕು, ರಾತ್ರಿ ಕತ್ತಲಲ್ಲಿ ಬಂದಿರತಕ್ಕಂಥವ್ರ ಪರಿಸ್ಥಿತಿ. ಇನ್ನು ಫೋರ್ ವೀಲರ್ ಅಂತೂ ಒಳಗಡೆ ಎಂಟ್ರಿನೇ ಇಲ್ಲ, ಒಳಗಡೆ ಹೋಗೋ ಪರಿಸ್ಥಿತಿಯಲ್ಲೇ ಇಲ್ಲ. ಆ ಪುರಸಭೆ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಕೂಡ ಸಲ್ಲಿಸಿದ್ದಾರಂತೆ. ಅವರು ಯಾವಾಗ ಡ್ಯೂಟಿಗೆ ಬರ್ತಾರೋ, ಯಾವಾಗ ಹೋಗ್ತಾರೋ, ಪುರಸಭೆ ಅಧಿಕಾರಿಗಳು ಕೆಲಸ ಏನ್ ಮಾಡ್ತಾರೋ ನನಗೂ ತಿಳಿತಾ ಇಲ್ಲ. ಆಳಂದ ಪುರಸಭೆ ಅವರು ಈಗಲಾದರೂ ಎಚ್ಚೆತ್ತುಕೊಂಡು ಈ ಶಿಕ್ಷಣ ಸಂಸ್ಥೆಯ ಸರ್ಕಾರಿ ಪ್ರೌಢಶಾಲೆಯ ಪದವಿ ಪೂರ್ವ ಕಾಲೇಜಿನ ವಾತಾವರಣ ಸರಿಪಡಿಸಬೇಕು. ಅದೇನಾಗಿದೆ ಅಂತಂದ್ರೆ ಕುಡುಕರ ಅಡ್ಡೆ ಆಗಿದೆ ರೀ, ಕುಡುಕರ ಅಡ್ಡೆ. ಯಾರು ಬರ್ತಾರೋ, ಯಾರು ಹೋಗ್ತಾರೋ, ಯಾರು ಕುಡಿತಾರೋ, ಏನ್ ಅನಾಚಾರಗಳಾಗ್ತವೋ ಅನ್ನೋದು ಕೂಡ ಗೊತ್ತಿಲ್ಲ. ಅಂತ ಪರಿಸ್ಥಿತಿಯಲ್ಲಿ ಶಿಕ್ಷಣವನ್ನ ಕೊಡ್ತಾ ಇದ್ದೀರಿ. ಒಳಗಡೆ ಕೂತ್ಕೊಂಡ್ರೆ ಕೆಟ್ಟ ಗಬ್ಬೆದ್ದನ ಅರ್ಥ ಇದೆ. ನೀವೇ ಪ್ರಾಂಶುಪಾಲರು ಹೋಗಿ ಕೂತ್ಕೊಳ್ರಿ ಒಂದ್ ಸರ್ತಿ, ಗೊತ್ತಾಗುತ್ತೆ. ಸ್ವಚ್ಛತೆ ಮಾಡ್ಬೇಕು ಅನ್ನೋದು ಕೂಡ ಸಾಮಾನ್ಯ ಜ್ಞಾನ ಇಲ್ಲ ನಿಮಗೆ. ಮುಖ್ಯಮಂತ್ರಿಗಳ ಆಪ್ತ ಸಲಹೆಗಾರರು ಮತ್ತು ಆಳಂದ ಮತಕ್ಷೇತ್ರದ ಶಾಸಕ BR Patil ಅವರ ಮತಕ್ಷೇತ್ರಕ್ಕೆ ನಿಮ್ಮನ್ನ ಕರೆದೊಯ್ಯುತ್ತೇನೆ, ಬನ್ನಿ.
ಹಾಗೆ ನೋಡಿದ್ರೆ ತಾಲೂಕಿನಾದ್ಯಂತ ನೂರಾರು ಸಮಸ್ಯೆಗಳಿದ್ದಾವೆ. ಆ ಸಮಸ್ಯೆಗಳ ಕುರಿತು ಮುಂದಿನ ದಿನಗಳಲ್ಲಿ ಬೇರೆ ಸಂಚಿಕೆಯಲ್ಲಿ ಬೆಳಕನ್ನ ಚೆಲ್ಲುವ ಕೆಲಸ ಮಾಡ್ತಾನೆ. ಆದ್ರೆ ಇವತ್ತು ಆಳಂದ ಪಟ್ಟಣದಲ್ಲಿರ್ತಕ್ಕಂಥ ಜೂನಿಯರ್ ಕಾಲೇಜಿನ ಕುರಿತು ಒಂದು ವಿಶೇಷವಾಗಿರ್ತಕ್ಕಂಥ ವರದಿಯನ್ನ ತಂದಿದ್ದೇನೆ. ಸುಮಾರು ವರ್ಷಗಳಿಂದ ಜೂನಿಯರ್ ಕಾಲೇಜು ಆಳಂದ ಪಟ್ಟಣದಲ್ಲಿದೆ. ಬಾಲಕರಿಗಾಗಿ ಪ್ರೌಢಶಾಲೆ, ಇನ್ನು PU college ಕೂಡ ಅಲ್ಲಿದೆ. ಪದವಿ ಪೂರ್ವ ಶಿಕ್ಷಣ ಕೂಡ ಅಲ್ಲಿ ನೀಡುತ್ತಾರೆ. ಎಷ್ಟೋ ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಶಿಕ್ಷಣವನ್ನ ಪಡೆದು ಇಂಜಿನಿಯರ್ಗಳಾಗಿದ್ದಾರೆ, ಡಾಕ್ಟರ್ಗಳಾಗಿದ್ದಾರೆ, ಬಿಸಿನೆಸ್ ಮ್ಯಾನ್ಗಳಾಗಿದ್ದಾರೆ. ತಮ್ಮ ಜೀವನದಲ್ಲಿ ಸಾಕಷ್ಟು ಉನ್ನತ ಮಟ್ಟಕ್ಕೆ ಹೋಗಿದ್ದಾರೆ. ಅವರೆಲ್ಲರನ್ನ ಶಿಕ್ಷಣವನ್ನ ನೀಡಿರ್ತಕ್ಕಂಥ ಕಟ್ಟಡ ಶಿಕ್ಷಣ ಸಂಸ್ಥೆ ಏನಾಗಿದೆಯಪ್ಪ ಅಂತ ಕೇಳಿದ್ರೆ ಈಗ ಶಿಥಿಲ ವ್ಯವಸ್ಥೆಗೆ ಬಂದು ತಲುಪಿದೆ. ಸಂಪೂರ್ಣವಾಗಿ ಶಾಲಾ ವಾತಾವರಣ ಹದಗೆಟ್ಟು ಹೋಗಿದೆ. ಈ ವಾತಾವರಣ ಹದಗೆಡ್ಲಿಕ್ಕೆ ಒಬ್ಬರು ಕಾರಣರಲ್ಲ. ಈ ವಾತಾವರಣ ಹದಗೆಡ್ಲಿಕ್ಕೆ ಮೊದಲನೇದಾಗಿ ಅಲ್ಲಿರ್ತಕ್ಕಂಥ ಶಿಕ್ಷಕರು, ಎರಡನೆಯವರು ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು, ಮೂರನೆಯವರು ಸ್ಥಳೀಯ ಆಡಳಿತ, ನಾಲ್ಕನೆಯದಾಗಿ ಶಾಸಕರು. ಇಷ್ಟೂ ಜನರ ನಿರ್ಲಕ್ಷ್ಯದಿಂದ ಆ ಜೂನಿಯರ್ ಕಾಲೇಜು ಈಗ ಅಳಿವಿನಂಚಿನಲ್ಲಿದೆ ಅಂತ ಹೇಳ್ಬೋದು. ಎಷ್ಟೋ ವಿದ್ಯಾರ್ಥಿಗಳ ಜೀವನವನ್ನ ಮಾಡಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಯ ಪರಿಸ್ಥಿತಿ ಇದು. ಎಷ್ಟೋ ಬಡ ವಿದ್ಯಾರ್ಥಿಗಳು ಶಿಕ್ಷಣವನ್ನ ಪಡೆದಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಯ ಪರಿಸ್ಥಿತಿ ಇದು. ಈಗಿನ ಶಾಸಕ BR Patil ಅವಧಿಯಲ್ಲಿಯೂ ಕೂಡ ಹಲವು ಬಾರಿ ಅವರನ್ನ ಮನವಿ ಕೂಡ ಸಲ್ಲಿಸಿದ್ದಾರೆ. ಅಲ್ಲಿರ್ತಕ್ಕಂಥ ಪ್ರಾಂಶುಪಾಲರು ಈಗಿನ ಶಾಸಕ BR Patil ಅವರಿಗೆ 7ನೇ ತಿಂಗಳಲ್ಲಿ ಒಂದು ಲೆಟರ್ ಕೂಡ ಬರೆದಿದ್ದಾರೆ. ಸ್ಕ್ರೀನ್ ಮೇಲೆ ನೋಡ್ಬೋದು ನೀವು. ಶಿಥಿಲ ವ್ಯವಸ್ಥೆಯಲ್ಲಿರ್ತಕ್ಕಂಥ ಈ ಒಂದು ಕಟ್ಟಡವನ್ನ ಏನಾದ್ರೂ ಮರು ನಿರ್ಮಾಣ ಮಾಡೋದಕ್ಕೆ ಸಹಾಯ ಮಾಡಿ ಅಂತ ಮನವಿ ಮಾಡಿದ್ರು. ಇಲ್ಲಿಯವರೆಗೂ ಅದಕ್ಕೆ ಕಿಮ್ಮತ್ತು ನೀಡಿಲ್ಲ ಅನ್ನುವುದು ವಿಶೇಷವಾಗಿರ್ತಕ್ಕಂಥದ್ದು. ಇನ್ನು ಈಗಿನ ಶಾಸಕ BR Patil ಅವರು ಬಿಡ್ರಿ, ಇದಕ್ಕೂ ಮುಂಚೆ ಮಾಜಿ ಶಾಸಕ ಸುಭಾಷ್ ಆರ್ ಗುತ್ತೇದಾರ್ ಅವಧಿಯಲ್ಲಿಯೂ ಕೂಡ ಇದೇ ವ್ಯವಸ್ಥೆ ಇತ್ತು. ಅವರ ಅವಧಿಯಲ್ಲಿಯೂ ಕೂಡ ಶಿಥಿಲ ವ್ಯವಸ್ಥೆಯಲ್ಲಿತ್ತು. ಸಂಪೂರ್ಣವಾಗಿ ಶಿಕ್ಷಣ ಸಂಸ್ಥೆಯ ವಾತಾವರಣ ಹದಗೆಟ್ಟು ಹೋಗಿತ್ತು. ಆವಾಗಲೂ ಕೂಡ ಅವರು ಶಾಸಕರಾಗಿದ್ದಾಗಲೂ ಕೂಡ ಅವರು ಮನಸ್ಸು ಮಾಡಲಿಲ್ಲ ಅಭಿವೃದ್ಧಿ ಮಾಡೋದಕ್ಕೆ. ಈಗಲೂ ಕೂಡ ಅದೇ ಪರಿಸ್ಥಿತಿ ಇದೆ. ಇನ್ನು ಅಲ್ಲಿರ್ತಕ್ಕಂಥ ಶಿಕ್ಷಕರು ಪ್ರತಿಶತವಾಗಿ ಎಂತವರು ಅಂತಂದ್ರೆ ಕೇವಲ ಸರ್ಕಾರದ ಸಂಬಳವನ್ನು ತೆಗೆದುಕೊಳ್ಳೋದು ಮಾತ್ರ ನಾವು ಹಾಜರಾಗ್ತೀವಿ ಅನ್ನೋ ಹಾಗೆ ಕಾಣಿಸುತ್ತೆ. ನಿಮ್ಮ ಶಾಲಾ ಶಿಕ್ಷಣ ವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟು ಹೋದ್ರೆ ನೀವೇನ್ ಮಾಡಬಹುದು? ಮೊದಲನೇದಾಗಿ ಸ್ವಚ್ಛತೆ ಇಡೋದಕ್ಕೆ ನೀವು ಪ್ರಯತ್ನ ಮಾಡಬೇಕು. ಕೇವಲ 10 ಗಂಟೆಗೆ ಹೋಗಿ 4 ಗಂಟೆಗೆ ಮನೆಗೆ ಬರೋದಲ್ಲ ರೀ. ಸಿಗ್ನೇಚರ್ ಮಾಡಿ ಪ್ರತಿ ತಿಂಗಳು ಸಂಬಳ ಎತ್ತೋದಲ್ಲ. ಶಿಕ್ಷಣ ಅಂದ್ರೆ ಏನು? ದೇವರು ಅಂತ ತಿಳ್ಕೊಂತಾರೆ. ನೀವು ದೇವರ ಗುಡಿಗೆ ಹೋಗಿ ಅದನ್ನ ಸ್ವಚ್ಛತೆಯನ್ನ ಕಾಪಾಡ್ಲಿಕ್ಕೆ ಆಗಿಲ್ಲ ಅಂತಂದ್ರೆ ನೀವಂತ ಪ್ರಾಂಶುಪಾಲರ್ರಿ. ನೀವು ಕ್ಯಾಮರಾ ಮುಂದೆ ನಿಂತು ಮಾತಾಡ್ಲಿಕ್ಕೂ ಕೂಡ ಹೆದರ್ತಾ ಇದ್ದೀರಿ. ಸಮಸ್ಯೆ ಇದೆ ಅಂದ ಮೇಲೆ ನಮ್ಮನ್ನ ಕರೆಸಿದ್ದೀರಿ ಅಂದ ಮೇಲೆ ನೀವು ಮಾತಾಡ್ಬೇಕೋ ಬೇಡವೋ? ಮಾತಾಡ್ಲಿಕ್ಕೂ ಕೂಡ ಆಗೋದಿಲ್ವಾ? ಎಲ್ಲ ಸಮಸ್ಯೆಯನ್ನ ನಾವೇ ತೋರಿಸ್ಬೇಕಾ? ಪರಿಹಾರ ಕೂಡ ನಾವೇ ಕೊಡ್ತೀವಿ ಮತ್ತೆ ನಿಮ್ಗೆ. ನೀವ್ ಯಾಕೆ ಬೇಕು ಮತ್ತೆ? ನಿಮ್ಗೆ ಸರ್ಕಾರದ ಸಂಬಳ ಯಾಕೆ ಬೇಕು ನಿಮ್ಗೆ?
ಇನ್ನು ಆ ಶಾಲಾ ಶಿಕ್ಷಣ ಸಂಸ್ಥೆಯಲ್ಲಿ ಶಿಕ್ಷಣ ಮಾಡಿ ಪಡಿತಿರ್ತಕ್ಕಂಥ ವಿದ್ಯಾರ್ಥಿಗಳೇನು ಕಡಿಮೆ ಇಲ್ಲ. ಅಲ್ಲಿರ್ತಕ್ಕಂಥ ರೂಮ್ಗಳು ಯಾವ ರೀತಿಯಾಗಿವೆಪ್ಪ ಅಂತಂದ್ರೆ ಭೂತ ಬಂಗಲೆ ತರ ಆಗಿವೆ. ಒಳಗಡೆ ಹೋದ್ರೆ ಒಂದು ಫ್ಯಾನ್ ಸರಿ ಇಲ್ಲ, ಫ್ಯಾನ್ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ, ತಿರುಗುತ್ತಾ ಇಲ್ಲ, ಎಲೆಕ್ಟ್ರಿಕಲ್ ಬೋರ್ಡ್ಗಳಿಲ್ಲ, ನೆಲಹಾಸು ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ, ಲೈಟ್ಗಳಿಲ್ಲ. ಇದಕ್ಕೆ ಕಾರಣ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಹೌದು. ಒಂದು ವೇಳೆ ನೀವು ಲೈಟ್ಗಳನ್ನ ಹಾಕಿದ್ರೆ ಲೈಟ್ಗಳನ್ನು ಕೂಡ ಕೆಡಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ ಪುಣ್ಯಾತ್ಮರು. ಫ್ಯಾನ್ಗಳನ್ನ ತಿರುಗಿಸಿ ಕೆಡಿಸಿರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಇದ್ದಾರೆ. ಎಲೆಕ್ಟ್ರಿಕಲ್ ಬೋರ್ಡ್ಗಳನ್ನು ಕೂಡ ಕಿತ್ಕೊಂಡು ಹೋಗಿರ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ. ಇಂಥ ವಿದ್ಯಾರ್ಥಿಗಳಿದ್ರೆ ಶಿಕ್ಷಣ ಸಂಸ್ಥೆ ಉದ್ಧಾರ ಆಗುತ್ತೇನ್ರಿ? ಒಬ್ಬರ ಮೇಲೆ ಆರೋಪ ಮಾಡ್ಲಿಕ್ಕೆ ಆಗುದಿಲ್ಲ. ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಅಷ್ಟೇ ರೆಸ್ಪಾನ್ಸಿಬಲ್. ಶಿಕ್ಷಣ ನೀಡ್ತಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಯಲ್ಲಿ ಯಾವ ರೀತಿ ವರ್ತನೆ ಮಾಡಬೇಕು ಅನ್ನೋದು ಕೂಡ ನಿಮಗೆ ಕನಿಷ್ಠ ಜ್ಞಾನ ಇಲ್ಲ ವಿದ್ಯಾರ್ಥಿಗಳಿಗೆ. ಈ ಪರಿಸ್ಥಿತಿಗೆ ಬಂದು ಅದು ತಲುಪಿದೆ. ಇನ್ನು ಪ್ರವೇಶ ದ್ವಾರದಲ್ಲಿ ದೊಡ್ಡ ಒಂದು ಗುಂಡಿ ಬಿದ್ದಿದೆ. ಕಾಲೇಜಿಗೆ ಒಳಗೆ ಎಂಟ್ರಿ ಹೊಡಿಬೇಕು ಅಂತಂದ್ರೆ ಈಗಿಂದಲ್ಲ, ಅದು ಸುಮಾರು 3-4 ವರ್ಷಗಳಿಂದ ಅದು ದೊಡ್ಡ ಪ್ರಮಾಣದಲ್ಲಿ ಆಗ್ತಾನೆ ಇದೆ. ಅದರ ಕೆಳಗಡೆ ದೊಡ್ಡ ನಾಲೆ ಇದೆ. ಅಲ್ಲಿ ಒಳಗಡೆ ಬಿದ್ರೆ ಪರಿಸ್ಥಿತಿ ಏನಪ್ಪಾ ಅಂತ ಕೇಳಿದ್ರೆ ಜೀವ ಕಳ್ಕೋಬೇಕು, ರಾತ್ರಿ ಕತ್ತಲಲ್ಲಿ ಬಂದಿರತಕ್ಕಂಥವ್ರ ಪರಿಸ್ಥಿತಿ. ಇನ್ನು ಫೋರ್ ವೀಲರ್ ಅಂತೂ ಒಳಗಡೆ ಎಂಟ್ರಿನೇ ಇಲ್ಲ, ಒಳಗಡೆ ಹೋಗೋ ಪರಿಸ್ಥಿತಿಯಲ್ಲೇ ಇಲ್ಲ. ಆ ಪುರಸಭೆ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಕೂಡ ಸಲ್ಲಿಸಿದ್ದಾರಂತೆ. ಅವರು ಯಾವಾಗ ಡ್ಯೂಟಿಗೆ ಬರ್ತಾರೋ, ಯಾವಾಗ ಹೋಗ್ತಾರೋ ಪುರಸಭೆ ಅಧಿಕಾರಿಗಳು, ಕೆಲಸ ಏನ್ ಮಾಡ್ತಾರೋ ನನಗೂ ತಿಳಿತಾ ಇಲ್ಲ. ಆಳಂದ ಪುರಸಭೆ ಅವರು ಎಷ್ಟು ಬಾರಿ ನಿಮಗೆ ಮನವಿ ಸಲ್ಲಿಸಬೇಕು? ಅವರು ನಾಚಿಕೆ ನಾಚಿಕೆ ಮಾನ ಮರ್ಯಾದೆ ಏನ್ರ ಇರ್ಬೇಕಲ್ರಿ, ಅದು ಇಲ್ಲ. ಯಾರ್ದಾದ್ರೂ ಜೀವ ಹೋದ್ಮೇಲೆ ನೀವು ಎಚ್ಚೆತ್ಕೊಳ್ತೀರಿ, ಅಲ್ಲಿ ತನಕ ನೀವು ಎಚ್ಚೆತ್ಕೊಳ್ಳಲ್ಲ. ಇದು ಸರ್ಕಾರಿ ಜೂನಿಯರ್ ಕಾಲೇಜ್ನ ಪರಿಸ್ಥಿತಿ. ಇದನ್ನ ನಾನು ಯಾಕೆ ನಿಮಗೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸಾಕಷ್ಟು ಜನ ತಮ್ಮ ತಮ್ಮ ಪ್ರೈವೇಟ್ ಶಿಕ್ಷಣ ಸಂಸ್ಥೆಗಳನ್ನ ಅತ್ಯಂತ ಅದ್ಭುತವಾಗಿ ಸಾರ್ವಜನಿಕರನ್ನ ಕಂಗೊಳಿಸುವಂತೆ ಮಾಡಿದ್ದಾರೆ. ಆದ್ರೆ ಬಡ ಮಕ್ಕಳಿಗಾಗಿ ಇರತಕ್ಕಂತ ಶಿಕ್ಷಣ ಸಂಸ್ಥೆಗಳನ್ನ ಸ್ಥಳೀಯ ಆಡಳಿತ, ಸ್ಥಳೀಯ ಶಾಸಕರು, ಪ್ರಾಂಶುಪಾಲರು, ಮಕ್ಕಳು ಹೇಗ್ ಮಾಡಿದ್ದಾರೆ ಅಂತಂದ್ರೆ ದನದ ಕೊಟ್ಟಿಗೆ ಮಾಡಿದ್ದಾರೆ. ಇವ್ರಿಗೆ ಏನ್ ಮಾಡ್ಬೇಕು? ಬೈಲಾರ್ದೆ ಏನ್ ಪೂಜೆ ಮಾಡ್ಬೇಕಾ ಇವರಿಗೆ? ಇನ್ನು ಇನ್ನಷ್ಟು ಪರಿಸ್ಥಿತಿ ಹದಗೆಡುವ ಮುನ್ನ ಸ್ಥಳೀಯ ಆಡಳಿತ, ಶಾಸಕರು, ಪ್ರಾಂಶುಪಾಲರು, ವಿದ್ಯಾರ್ಥಿಗಳು ಎಚ್ಚೆತ್ತುಕೊಳ್ಬೇಕಾಗಿದೆ. ಆ ಒಂದು ಸರ್ಕಾರಿ ಶಾಲೆಯನ್ನ ಉಳಿಸಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಉಳಿಸ್ತೀರೋ ಇಲ್ವೋ ಅನ್ನೋದನ್ನ ನೀವೇ ನಿರ್ಧಾರ ಮಾಡಿ. ಈ ಸಂದರ್ಭದಲ್ಲಿ ನಾನು ಸ್ಥಳೀಯ ಆಡಳಿತ ಜೊತೆಗೆ ಶಾಸಕರು ಮತ್ತು ಪ್ರಾಂಶುಪಾಲರ ಗಮನಕ್ಕೆ ತರುವ ಕೆಲಸವನ್ನ ಮಾಡಿದ್ದೇನೆ. ಈಗಲಾದರೂ ಎಚ್ಚೆತ್ತುಕೊಂಡು ಈ ಶಿಕ್ಷಣ ಸಂಸ್ಥೆಯ ಸರ್ಕಾರಿ ಪ್ರೌಢಶಾಲೆಯ ಪದವಿ ಪೂರ್ವ ಕಾಲೇಜಿನ ವಾತಾವರಣ ಸರಿಪಡಿಸಬೇಕು. ಅದೇನಾಗಿದೆ ಅಂತಂದ್ರೆ ಕುಡುಕರ ಅಡ್ಡೆ ಆಗಿದೆ ರೀ, ಕುಡುಕರ ಅಡ್ಡೆ. ಯಾರು ಬರ್ತಾರೋ, ಯಾರು ಹೋಗ್ತಾರೋ, ಯಾರು ಕುಡಿತಾರೋ, ಏನ್ ಅನಾಚಾರಗಳಾಗ್ತವೋ ಅನ್ನೋದು ಕೂಡ ಗೊತ್ತಿಲ್ಲ. ಅಂತ ಪರಿಸ್ಥಿತಿಯಲ್ಲಿ ಶಿಕ್ಷಣವನ್ನ ಕೊಡ್ತಾ ಇದ್ದೀರಿ. ಒಳಗಡೆ ಕೂತ್ಕೊಂಡ್ರೆ ಕೆಟ್ಟ ಗಬ್ಬೆದ್ದನ ಅರ್ಥ ಇದೆ. ನೀವೇ ಪ್ರಾಂಶುಪಾಲರು ಹೋಗಿ ಕೂತ್ಕೊಳ್ರಿ ಒಂದ್ ಸರ್ತಿ, ಗೊತ್ತಾಗುತ್ತೆ. ಸ್ವಚ್ಛತೆ ಮಾಡ್ಬೇಕು ಅನ್ನೋದು ಕೂಡ ಸಾಮಾನ್ಯ ಜ್ಞಾನ ಇಲ್ಲ ನಿಮಗೆ. ಯಾಕೆ ಬೇಕು ಮತ್ತೆ ನಿಮಗೆ ಸರ್ಕಾರಿ ಸಂಬಳ? ಬಿಟ್ಬಿಡಿ, ಮನೆಯಲ್ಲಿ ಕುಳಿತುಕೊಳ್ಳಿ. ಆಗಿಲ್ಲ ಅಂತಂದ್ರೆ ಸಮಸ್ಯೆಯನ್ನ ನಿಮ್ಮ ಅಧಿಕಾರಿಗಳ ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದೀರಿ ಅಂತ ಹೇಳ್ತಾ ಇದ್ದೀರಿ. ಏನ್ ಮಾಡಿದ್ದಾರೆ ನಿಮ್ಮ ಅಧಿಕಾರಿಗಳು? ಏನ್ ಮಾಡಿದ್ದಾರೆ? ಏನು ಮಾಡಿಲ್ಲ. ಈಗಲಾದ್ರೂ ಎಚ್ಚೆತ್ತುಕೊಳ್ಳಿ. ನಿಮ್ಮ ಮುಖವಾಡ ಕಳಚಿಡುವ ಕಾಲ ದೂರವಿಲ್ಲ. ನೀವೇ ನೇರವಾಗಿ ಉತ್ತರವನ್ನ ನೀಡುವ ಕಾಲವೂ ಕೂಡ ಬರುತ್ತೆ. ಎಚ್ಚೆತ್ತುಕೊಳ್ತೀರಿ ಅಂತ ಭಾವಿಸ್ತೇನೆ. ಮತ್ತೆ ಭೇಟಿ ಆಗ್ತಾನೆ. ನಮಸ್ಕಾರ.